ನಮಸ್ಕಾರ ರೈತ ಬಂದರೆ, ಪಿರಿಯಾಪಟ್ಟಣ ತಾಲೂಕು ಸಮೃದ್ಧಿ ಗುಣಿ ಗೊಬ್ಬರ ಕೊಟ್ಟಿರೋ ಪ್ಲಾಟ್ ಇದು. ಅಜ್ಜಿ ನಮಸ್ಕಾರ, ಎಲ್ಲಿಂದ ಮಾತಾಡ್ತಾ ಇರೋದು?
ಎಲ್ಲಿ? ಪುನಾಡಳ್ಳಿ.
ಏನೇನು ಗೊಬ್ಬರ ಹಾಕಿದ್ರಿ ಅಜ್ಜಿ?
ಇದು ನಾವು ನಾರ್ಮಲ್ ಸಮೃದ್ಧಿ ಗೊಬ್ಬರ ಹಾಕಿವಿ.
ಹಾಂ.
ಅದ್ರೊಳಗೆ ನಾರ್ಮಲ್ ಹಾಕಿವಿ. ಈ ಥರ ಚೆನ್ನಾಗಿ ಹುಟ್ತು.
ಹಾಂ.
ಚೆನ್ನಾಗದೆ. ಅಲ್ಲಿ ಒಂದೊಂದು ರೋಗ ಹೊಡೆದಿತ್ತು, ಅವಾಯ್ಡ್ ಆಗತ್ತೆ ಅದಕ್ಕೆ ಔಷಧಿಗೆ.
ಹಾಂ, ಇಲ್ಲಿನ ರೈತರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ರೈತರಿಗೆ ಇದು ಹಾಕಿ ಚೆನ್ನಾಗದೆ ಅಂತೀವಿ.
ಸರಿ ಸರಿ. ಬೇರೆಯವಕ್ಕೆ ಹೋಲಿಸಿದ್ರೆ ಏನು ಅನಿಸುತ್ತೆ?
ಇದು ಚೆನ್ನಾಗದೆ ಅನಿಸ್ತೀವಿ.
ಹಾಂ, ಸರಿ. ಸರ್ವೀಸ್ ಎಲ್ಲ ಯಾಕೆ ಕೊಡ್ತಿದ್ದೀವಿ ನಾವು?
ಒಂದು 5 ಸಾರಿ ಬಂದು ಬಂದು ಹಿಂಗೆ. ಅದು ಯಾವ ಕೈಲಿ ಬಂದಿರುತ್ತೆ ಅದಕ್ಕೆ?
ಹಾಂ,
ಆ ಕಡೆ ಅದಕ್ಕೆ, ಆ ಪಕ್ಕದ ಕಡೆಗೆ, ಆ ಪಕ್ಕದಕ್ಕೆ ಅದಕ್ಕೆ.
ಅದಕ್ಕೆ ಗೊಬ್ಬರಗಳು ಹಾಕಿರಲ್ಲ, ಅದಕ್ಕೆ ಆ ಥರ ಗೊಬ್ಬರಗಳು ಹಾಕಿರಲ್ಲ.
ಹಾಂ, ಏನು ಗೊಬ್ಬರ ಹಾಕಿಲ್ಲ ಅವರು.
ಹ್ಞೂ, ಮತ್ತೆ ಇನ್ನು ಬೆಳೆ ಅಂದರೆ ಇನ್ನೇನು ಬೆಳೀತೈತೆ ಈ ಗೊಬ್ಬರ?
ಜೋಳ ಅಲ್ಲ, ಗೊಬ್ಬರ ಶುಂಠಿ ಹಾಕ್ಬಿಟ್ಟಿನಿ ಕಡೆ ಮೇಲೆ.
ಹ್ಞೂ.
ಒಂಚೂರು ಗೊಬ್ಬರ ಮಾಡ್ಕೊಂಡು ಅಂದ್ಬಿಟ್ಟು ಒಂಚೂರು ಗೊಬ್ಬರ ತಗೊಂಡು ಏನು ಬರ್ತದೆ, ಏನು ಕಾಣ್ತು, ಏನಿಲ್ಲ. ಗೊಬ್ಬರ ಹಾಕ್ಬಿಟ್ಟಿನಿ. ಪರವಾಗಿಲ್ಲ, ಹೆಂಗೋ ಸುಮಾರಾಗಿ ಚೆನ್ನಾಗಿದತ್ತ.
ಏ ಚೆನ್ನಾಗೈತೆ, ಪರವಾಗಿಲ್ಲ.
ಚೆನ್ನಾಗಿ ಮಾಡಿದವ.
ಹಾಂ ಹಾಂ, ಮಾಡಿದರೆ ನೋಡ್ಬೋದು, ಖುಷಿ ಆತೈತೆ.
ಆ
ಚೆನ್ನಾಗಿದ್ರೆ ನೋಡ್ಬೋದು, ಖುಷಿ ಆತೈತೆ.
ಹ್ಞೂ, ಮತ್ತೆ ವ್ಯವಸಾಯ ಮಾಡಬೇಕು.
ಕೆಟ್ರೆ ಏನಂತೈತೆ?
ವ್ಯವಸಾಯ ಮಾಡಲಿಲ್ಲ ಅಂದ್ರೆ ಅದೇನು ವ್ಯಾಪಾರ ಏನಿಲ್ಲ.
ಹಾಂ,
ಹುಡುಗಿ ಅಲ್ಲೆಲ್ಲ ರೋಗ ನೋಡಿ ಇಲ್ಲಂತ ಅದೆಲ್ಲ ಬಗ್ಗಿ ಮಾಮೂಲಿ ಬರ್ತವೆ.
COC ಎಲ್ಲ ಹಾಕ್ಬೇಕು ಅದಕ್ಕೆ.
ಮಾಮೂಲಿ ಒಂದೊಂದು ರೋಗಿಲ್ದಾನೆ ಯಾರು ಮಾಡೋಕ್ಕಾಗಲ್ಲ.
ಹ್ಞೂ, ಶೀತದ ನೆಲ ಆದರೂ ಚೆನ್ನಾಗಿ ಮಾಡಿದ್ದೀರ. ಶೀತದ ನೆಲ ಇದು ಆದರೂ ಚೆನ್ನಾಗಿ ಮಾಡ್ಕೊಂಡಿದ್ದೀರ.
ಇದು ಏನಿಲ್ಲ.
ಹಾಂ ಹಾಂ.